ವ್ಯಕ್ತಿ ಕೌಶಲ್ಯ ಹೆಚ್ಚಿಸಲು ಕೆಲವು ಸಲಹೆಗಳು. ವ್ಯಕ್ತಿ ಜಗತ್ತಿನಲ್ಲಿ ಹಲವಾರು ವ್ಯಕ್ತಿಗಳೊಂದಿಗೆ ವ್ಯವಹರಿಸುವುದು ಅನಿವಾರ್ಯ. ಆದರೆ ಜಗತ್ತಿನ ಎಲ್ಲ ವ್ಯಕ್ತಿಗಳು ಒಂದೇ ತೆರನಾಗಿರುವುದಿಲ್ಲ. ಆದರೆ ಎಲ್ಲ ವ್ಯಕ್ತಿಗಳಲ್ಲಿಯೂ ಒಳ್ಳೆಯತನವೂ ಕೆಟ್ಟತನವೂ ಇದ್ದೇ ಇರುತ್ತದೆ. ಇವು ಹೊತ್ತಿಕೊಳ್ಳುವ ಕಿಡಿಗಳಂತೆ. ನೀವು ಯಾವ ಕಿಡಿಯನ್ನು ಹೊತ್ತಿಸುತ್ತೀರೋ ಆ ಜ್ವಾಲೆಯು ಹೊಮ್ಮುತ್ತದೆ. ನೀವು ಒಳ್ಳೆಯವರಾದರೆ ಜಗತ್ತು ಒಳ್ಳೆಯದೇ ಎಂಬ ಕನ್ನಡದ ಗಾದೆ ಮಾತು ಈ ಸಂದರ್ಭದಲ್ಲಿ ಅತ್ಯಂತ ಸಮರ್ಪಕವಾಗಿದೆ. ಧನಾತ್ಮಕ ಧೋರಣೆಯನ್ನು ಪ್ರಕಟಿಸುವುದು. ನಿಮ್ಮ ಜೀವನದಲ್ಲಿ ಆದ ಸಂತೋಷಕರ ಘಟನೆಗಳನ್ನೇ ಸ್ಮರಿಸಿರಿ. ಸಂದರ್ಭಕ್ಕೆ ತಕ್ಕಂತೆ ಮಾತ್ರ ಇವುಗಳನ್ನು ಉಲ್ಲೇಖಿಸಿ. ನಿಮ್ಮ ಜೀವನದಲ್ಲಿಯೇ ಆಗಲಿ, ಕುಟುಂಬ, ಸ್ನೇಹಿತರು ಅಥವಾ ವೃತ್ತಿ ಜೀವನದಲ್ಲಿ ಸಂಭವಿಸಿರುವ ಘಟನೆಗಳೇ ಆಗಿರಲಿ, ಹೆಮ್ಮೆ ತರುವಂತಹ ಯಾವುದೇ ವಿಷಯವನ್ನು ಪ್ರಸ್ತಾಪಿಸಿ. ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿ ಇರಿಸುವುದು ಒಳ್ಳೆಯದು. ಅತಿಯಾದ ಕಿರಿಕಿರಿ, ಅತಿಯಾದ ಸಂತೋಷ, ಅತಿಯಾದ ದುಃಖ ಮೊದಲಾದವುಗಳನ್ನು ಪ್ರಕಟಿಸದಿರಿ. ನಿಮ್ಮ ಸ್ವಂತಿಕೆಯನ್ನು ಉಳಿಸಿಕೊಳ್ಳಿ ಹಾಗೂ ಆದಷ್ಟು ಭಾವನೆಗಳಿಗೆ ಬಾಗದಂತೆ ನಿಮ್ಮ ಮನಸ್ಸನ್ನು ಗಟ್ಟಿಗೊಳಿಸಿ. ಪ್ರತಿ ಮಾತು ಮಾತಿಗೂ ಹೆಚ್ಚು ನಗುವುದನ್ನು ನಿಲ್ಲಿಸಿ. ಇಲ್ಲವಾದಲ್ಲಿ ನಿಮಗೆ ಗಾಂಭೀರ್ಯತೆಯೇ ಇಲ್ಲ ಎಂದುಕೊಳ್ಳುತ್ತಾರೆ. ಬೇರೆಯವರು ಮಾತನಾಡುವಾಗ ಗಮನವಿಟ್ಟು ಆಲಿಸಬೇಕು. ನಂತರ ಸರಿಯಾದ ರೀತಿಯಲ್ಲಿ ಉತ್ತರಿಸಬೇಕು. ನಿಮ್ಮ ಸಂಬಂಧಗಳನ್ನು ಉತ್ತಮವಾಗಿ ಕಾಯ್ದುಕೊಳ್ಳಿ. ಅಂದರೆ ನಿಮ್ಮ ಸಂಬಂಧವನ್ನು ಮರೆತು ಹೋಗಲು ಬಿಡದಿರಿ. ಸಹೋದ್ಯೋಗಿಗಳೇನೋ ನಿತ್ಯವೂ ಸಿಗುತ್ತಾರೆ, ಆದರೆ ಸ್ನೇಹಿತರು ಮತ್ತು ಕುಟುಂಬದ ಸದಸ್ಯರು ದೂರವೇ ಇರುತ್ತಾರೆ. ಹಿಂದೆಲ್ಲ ದೂರವಾಣಿ ಕರೆಗಳು ದುಬಾರಿಯಾಗಿದ್ದವು. ಇಂದು ಆ ಕಾರಣವನ್ನೂ ಒಡ್ಡುವಂತಿಲ್ಲ. ಇಮೇಲ್, ಸಾಮಾಜಿಕ ಜಾಲತಾಣ, ಯಾವುದೇ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಆಗಲಿ ನಿಮ್ಮ ಆಪ್ತರೊಂದಿಗೆ ಸಂಪರ್ಕ ಇಟ್ಟುಕೊಳ್ಳುವುದು ಒಳಿತು. ನಿಮ್ಮ ಸಾಮರ್ಥ್ಯದ ಬಗ್ಗೆ ಅರಿವಿರಲಿ.
ಪ್ರತಿ ವ್ಯಕ್ತಿಗೂ ತನ್ನದೇ ಆದ ಸಾಮರ್ಥ್ಯಗಳು, ದೌರ್ಬಲ್ಯಗಳು, ಮಿತಿಗಳು ಇರುತ್ತವೆ. ನಿಮ್ಮ ಮಿತಿಗಳನ್ನು ನೀವು ಅರಿತುಕೊಂಡಷ್ಟು ನಿಮಗೇ ಒಳ್ಳೆಯದು. ಆ ಪ್ರಕಾರ ನಿಮ್ಮ ಒಳ್ಳೆಯತನವನ್ನು ಇತರರು ದುರುಪಯೋಗಗೊಳಿಸಲು ಬಿಡದಿರಿ. ಮಾತನ್ನು ತುಂಡರಿಸದಿರಿ.
ಈ ಕ್ರಮದಿಂದ ಎದುರಿನ ವ್ಯಕ್ತಿಗೆ ಅವಮಾನ ಮಾಡಿದಂತೆಯೇ ಹೌದು. ಜೊತೆಗೆ ಆ ವ್ಯಕ್ತಿಯ ಆಲೋಚನೆಯ ಲಹರಿಯನ್ನೇ ತುಂಡರಿಸಿದಂತೆ ಆಗುತ್ತದೆ. ಆದ್ದರಿಂದ ಓರ್ವ ವ್ಯಕ್ತಿ ಮಾತನಾಡುತ್ತಿದ್ದರೆ ಆತನ ಮಾತುಗಳು ಪೂರ್ಣವಾಗುವವರೆಗೂ ತಡೆಯದಿರಿ ಮತ್ತು ಮಾತು ಪೂರ್ಣಗೊಂಡ ಬಳಿಕವೇ ನಿಮ್ಮ ಮಾತುಗಳನ್ನು ಪ್ರಾರಂಭಿಸಿ. ನಾವಿಲ್ಲಿ ಕೊಟ್ಟ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.